ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಅಡೋಲೆಸೆನ್ಸ್ ಅಥವಾ ಕಿಶೋರ್ಯಾವಸ್ಥೆ. ಇದು ಮಕ್ಕಳ ಜೀವನದ ಅತ್ಯಂತ ಸೂಕ್ಷ್ಮ, ತೀವ್ರ ಹಾಗೂ ಬದಲಾಗುವ ಹಂತ. ಈ ಸಮಯದಲ್ಲಿ ಅವರು ಭೌತಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಸಾಮಾಜಿಕವಾಗಿ ಬದಲಾಗ್ತಾರೆ. ಆದರೆ ಈ ಬೆಳವಣಿಗೆಯ ಹಿಂದಿನ ಲೋಕ ಸುಂದರವಾಗಿ ಕಣ್ಣಿಗೆ ಬೀಳುವ ದಾರಿ ಎಷ್ಟೇ ಇದ್ದರೂ, ಒಳಗಡೆ ಒಂದು ಭಯಾನಕ ಲೋಕ ಕೂಡ ಅಡಗಿದೆ. ಇದನ್ನು ನಿಖರವಾಗಿ ತಲುಪಿಸಲು ಇಲ್ಲಿ ಕೆಲ ಅಂಶಗಳನ್ನು ಹೇಳ್ತೀನಿ, ತಿಳಿದುಕೊಳ್ಳಿ. ಅಡೋಲೆಸೆಂಟ್ ಮಕ್ಕಳ ಭಯಾನಕ ಲೋಕ ಒಂದು ಒಳನೋಟ. 1. ಅಸ್ಥಿರ ಮನಸ್ಸು. ಬದಲಾವಣೆಗಳು ಬಹಳ ತೀವ್ರವಾಗಿ ಆಗ್ತವೆ, ಶರೀರದಲ್ಲಿ, ಆಲೋಚನೆಗಳಲ್ಲಿ, ಭಾವನೆಗಳಲ್ಲಿ. ಇದು ಮಕ್ಕಳಿಗೆ ತಾವು ಯಾರೋ ಎಂಬುದರ ಬಗ್ಗೆ ಗೊಂದಲ ಉಂಟುಮಾಡಬಹುದು. 2. ತೋರ್ಪಡೋ ಭಯ. ಪೋಷಕರು, ಶಿಕ್ಷಕರು ಅಥವಾ ಸ್ನೇಹಿತರು ಏನು ಎನ್ನುತ್ತಾರೋ ಎಂಬುದರ ಬಗ್ಗೆ ಅವರೆಲ್ಲ ಹೆಚ್ಚು ಚಿಂತೆ ಮಾಡ್ತಾರೆ. ಸೋಲು, ತಪ್ಪು ಅಥವಾ ಕುಗ್ಗಿದ ಅಂಕ ಎಲ್ಲವೂ ಇವರಿಗೆ ದೊಡ್ಡ ಭೀತಿಯ ವಿಷಯ. 3. ಸಾಮಾಜಿಕ ಒತ್ತಡ. ಇವನು ಹೇಗಿದೆ, ಅವಳು ಮಾಡರ್ನ್ ಆಗಿದಾಳ, ಹುಡುಗನಿಗೆ ಹುಡುಗಿಗೆ ಇಷ್ಟ ಆಗ್ತಾನ ಅನ್ನೋದು ಹೌದು ಅಥವಾ ಇಲ್ಲ ಅನ್ನೋ ಮುನ್ಸೂಚನೆಯಿಂದ ತುಂಬಿರೋ ಕಾಲ. 4. ಆತ್ಮಗೌರವದ ಹಾನಿ. ಇತರರ ಜೊತೆ ಹೋಲಿಕೆಯು ಅವರ ಆತ್ಮವಿಶ್ವಾಸವನ್ನು ಕುಗ್ಗಿಸಬಹುದು. ನಾನು ಸಾಕಾಗಿಲ್ಲವೋ ಅನ್ನೋ ಭಾವನೆ ಮನೆ ಮಾಡಬಹುದು. 5. ಪೋಷಕರ ಅರ್ಥಮಾಡಿಕೊಳ್ಳದ ಭಯ. ಬಹುಪಾಲು ಪೋಷಕರು ಈ ಹಂತದಲ್ಲಿ ಮಕ್ಕಳ ಮನಸ್ಸು ಹೇಗಿದೆ ಅನ್ನೋದನ್ನು ಅರ್ಥಮಾಡಿಕೊಳ್ಳೋದೇ ಇಲ್ಲ. ಈ ಕಾರಣದಿಂದ ಮಕ್ಕಳು ತಮಗೆ ಸಂಬಂಧಪಟ್ಟ ಭಾವನೆಗಳನ್ನು ಮುಚ್ಚಿಡ್ತಾರೆ. 6. ದೊಡ್ಡರ ಪ್ರಭಾವ, ಪಿಯರ್ ಪ್ರೆಷರ್. ಸಿಗರೇಟ್, ಮಾದಕ ವಸ್ತುಗಳು, ತೊಂದರೆಗೊಳಿಸುವ ಸ್ನೇಹಿತರು ಇವೆಲ್ಲವೂ ಹೊಸದು, ಕುತೂಹಲಕಾರಿಯಾಗಿದೆ. ಆದರೆ ಅಪಾಯಗಳಿಂದ ತುಂಬಿರೋದು. 7. ಅನನ್ಯತೆಯ ಕಳೆವಿಕೆ. ತಾವು ಕ್ರೌಡ್ನಲ್ಲಿ ಕಾಣೆಯಾಗೋ ಭಯ. ನಾನು ಯಾರೂ ಅಲ್ಲ ಅನ್ನೋ ಭಾವನೆಯ ದೆಪ್ಪಲ್ಲಿ ಪಡಬಹುದು. 8. ಡಿಜಿಟಲ್ ವಿಶ್ವದ ಭಯಗಳು. ಇಂದಿನ ದಿನಗಳಲ್ಲಿ social media, likes, comments, comparison ಇವೆಲ್ಲವೂ ಕಿಡಿಗೇಡಿತನಕ್ಕೆ ಎಳೆಯಬಲ್ಲವು. 9. ಅಪೂರ್ಣ ಪ್ರೀತಿ ಮತ್ತು ಒಂಟಿತನ. ಎಷ್ಟೋ ಮಕ್ಕಳಿಗೆ ಯಾರೂ ನನ್ನನ್ನು ತಾಳ್ಮೆಯಿಂದ ಕೇಳಲ್ಲ, ಅಲೋನ್ ಫೀಲಿಂಗ್ ಇರುತ್ತದೆ. ಇದು ಭಯಾನಕವಾಗಿ ಮನೋವಿಕಾರಗಳತ್ತ ಕರೆದೊಯ್ಯಬಹುದು. ಈ ಭಯಾನಕತೆಯಿಂದ ಬಿಡಿಸಲು ಏನು ಬೇಕು? ಪೋಷಕರೊಂದಿಗೆ ಮುಕ್ತ ಸಂಭಾಷಣೆ, ಶಿಕ್ಷಕರಿಂದ ತಾಳ್ಮೆ ಮತ್ತು ಮಾರ್ಗದರ್ಶನ, ಸ್ನೇಹಿತರನ್ನು ಶ್ರದ್ಧೆಯಿಂದ ಆರಿಸಿಕೊಳ್ಳುವುದು, ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು, ಸಮಯಪಾಲನೆ, ಮನಃಶಾಂತಿಯ ಅಭ್ಯಾಸ, ಧ್ಯಾನ ಇವುಗಳನ್ನು ಅಳವಡಿಸಿಕೊಂಡರೆ ಉತ್ತಮವಾಗಿರುತ್ತೆ. ಈ ಮಾಹಿತಿ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದಗಳು.